ಯುನಿಟಿ ಇನ್ ಡೈವರ್ಸಿಟಿ ಅದು ನಮ್ಮ ಧರ್ಮದಲ್ಲಿ ಇರೋದಂತ. ಆದ್ರೆ ಇಸ್ಲಾಂ ಅಲ್ಲಿ ಕ್ರಿಶ್ಚಿಯಾನಿಟಿನಲ್ಲಿ ಏನಿದೆ ಹೇಳಿ? ಮೆಕ್ಕಾದಲ್ಲಿರುವಂತಹ, ಮದೀನಾದಲ್ಲಿರುವಂತಹ, ಅರಬ್ನಲ್ಲಿರುವಂತಹ ಮುಸಲ್ಮಾನರನ್ನು ನೋಡಿ, ನಮ್ಮ ಹುಬ್ಬಳ್ಳಿನಲ್ಲಿರುವಂತಹ ಮುಸಲ್ಮಾನರು ನೋಡಿ, ಇದೇ ಗಡ್ಡ, ಇದೇ ಟೋಪಿ, ಮೆಕ್ಕಾ ಕಡೆಗೆ ಮುಖ ಮಾಡಿ ಪ್ರಾರ್ಥನೆ ಮಾಡ್ತಾರೆ. ಬೆತ್ಲಹೇಮಲ್ಲಿ ಇರ್ಬೋದು, ರೋಮಲ್ಲಿ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಅಥವಾ ಹುಬ್ಬಳ್ಳಿನಲ್ಲಿ ಕನ್ವರ್ಟ್ ಆಗಿರುವಂತಹ ಕ್ರಿಶ್ಚಿಯನ್ ಇರ್ಬೋದು, ಅವ್ರ ಆರಾಧನಾ ಪದ್ಧತಿ ಒಂದೇ. ಅವ್ರದ್ದು ಯುನಿಟಿ ಇನ್ ಡೈವರ್ಸಿಟಿ ಅಲ್ಲ, ಯುನಿಟಿ ಇನ್ ಯೂನಿಫಾರ್ಮಿಟಿ, ಒಂದೇ ತರ. ನಮ್ದು ಹಾಗಲ್ಲ, ನಮ್ದು ಯುನಿಟಿ ಇನ್ ಡೈವರ್ಸಿಟಿ. ಇಲ್ಲಿ ಹುಬ್ಬಳ್ಳಿಯವರು, ಈಗ ನೋಡಿ ನಾನೇ ಮೈಸೂರಲ್ಲಿ ಇದ್ದೀನಿ, ಆದ್ರೆ ಇಲ್ಲಿಯವ್ರದ್ದು ಹೇಗೆ ಅಂತಂದ್ರೆ, ಇಲ್ಲಿಯವರೆಲ್ಲ ವಿಜಯ ಕರ್ನಾಟಕದ ನಮ್ಮ ಸಂಕೇಶ್ವರ ಸಾಹೇಬರ ಆ ಕೃಪೆಯಿಂದ ಹುಬ್ಳಿ ಹುಬ್ಳಿ ಧಾರವಾಡದ ಕಡೆ ಜಾಸ್ತಿ ಜನ ಎಂಪ್ಲಾಯೀಸ್ ಇದ್ರು. ಅವ್ರ ಜೊತೆ ಸೇರಿ ಇವತ್ತು ಮೈಸೂರಲ್ಲಿ ಸಿಟ್ಟು ಬಂದು ಬೈದ್ರೆ ಬೈ ಬೈಗಳೇನಾದ್ರು ಬಾಯಿ ತೆಗೆದ್ರೆ ಬರೀ ನಿಮ್ದೇ ಬರ್ತಾವೆ ಶಬ್ದಗಳು ಹಂಗೆ. ಆದ್ರೆ ನಮ್ಮ ಮೈಸೂರಲ್ಲಿ ಇವನ್ ಯಾಕೆ ಹಿಂಗ್ ಬೈತಾನೆ, ಇಂಥದ್ ಯಾವ ಶಬ್ದ ಅಂತ ಕೇಳ್ತಾರೆ, ಆಯ್ತಾ? ಹಂಗಿರುತ್ತೆ ನಮ್ಮ ಪರಿಸ್ಥಿತಿ. ಆದ್ರೆ ನಮ್ಮಲ್ಲಿ ಒಂದೊಂದು ಜಾಗಕ್ಕೆ ಹೋದ್ರೂ ಕೂಡ ಒಂದೊಂದು ಸೊಗಡಿದೆ, ಭಾಷೆಗೆ ಒಂದೊಂದು ಫ್ಲೇವರ್ ಇದೆ, ಆ ಡೈವರ್ಸಿಟಿ ಇದೆ ನಮ್ಮಲ್ಲಿ. ಅದು ನಿಮ್ಮಲ್ಲಿ ಇಲ್ಲ, ನಿಮ್ಮಲ್ಲಿ ಒಂದೇ. ಅವರು ಅರಬಿಕ್ ಎಲ್ಲ ಕಲಿತಾರೆ, ನೀವು ಅರಬಿಕ್ ಎಲ್ಲ ಕಲಿತೀರಿ. ಆದ್ರೆ ನಮ್ಮಲ್ಲಿ ಆಗಲ್ಲ, ಒಂದೊಂದು ಭಾಷೆನೂ ಬೇರೆ ಇದೆ, ನಮ್ಮಲ್ಲಿ ಆಚಾರ ವಿಚಾರಗಳು ಬೇರೆ ಇದೆ. ಆದ್ರೆ ನಂಬಿಕೆ ಮಾತ್ರ ಒಂದೇ ದೇವರಲ್ಲಿ, ನಮ್ಮಲ್ಲಿ ಮುಕ್ಕೋಟಿ ದೇವರಲ್ಲಿ ಇದೆ. ನಾವು ಈಶ್ವರನ ನಂಬೋರು ಹಿಂದೂಗಳೇ, ವಿಷ್ಣುನ ನಂಬೋರು ಹಿಂದೂಗಳೇ, ಯಾರನ್ನ ನಂಬಿದ್ರು ಕೂಡ ಹಿಂದೂಗಳಾಗಿದ್ರೆ ನಮ್ಮ ಕನ್ನಡ ಕಲ್ಚರ್ ಅನ್ನೋದನ್ನು ಕೂಡ ಆ ತಾಯಿ ಭುವನೇಶ್ವರಿ ಇದೆಲ್ಲ, ಭುವನೇಶ್ವರಿ ಭುವನ ಭೂಮಿ ಇದು ಭುವನೇಶ್ವರಿ. ಇಲ್ಲಿ ಮೇಲ್ಗಡೆ ಹೋದ್ರೆ ನಾವು ಭಾರತಾಂಬೆ ಅಂತ ಹೇಳ್ತೀವಿ, ಇಲ್ಲಿ ಕನ್ನಡಾಂಬೆ ಅಂತ ಹೇಳ್ತೀವಿ. ಪಾರ್ವತಿಯ ವಿವಿಧ ರೂಪಗಳು ನಮ್ಮ ಕ- ಕನ್ನಡ ಅಂತ ಹೇಳಿದ್ರೆ ನಿಮ್ ತರ ಮುಸಲ್ಮಾನರಲ್ಲಿ ಬರೀ ಅರೇಬಿಕ್ ಕಲ್ಚರ್ ಒಂದಲ್ಲ, ನಮ್ಮಲ್ಲಿ ಕನ್ನಡ ಅಂತ ಹೇಳಿದ್ರೆ ಕನ್ನಡದಲ್ಲಿ ಇದು ನಮ್ಮ ನಿಮ್ಮ ನಡುವೆ ಸಂವಹನ ಮಾಡ್ಲಿಕ್ಕಿರುವಂತ ಬರೀ ಭಾಷಾ ಮಾಧ್ಯಮ ಅಲ್ಲ ಇದು. ಕನ್ನಡದಲ್ಲಿ ಕನ್ನಡ ಸಂಸ್ಕೃತಿ ಇದೆ, ನಮ್ಮ ಪ್ರಕೃತಿಯ ಸೊಬಗು ಇದೆ, ನಮ್ಮ ನದಿಗಳಿದಾವೆ, ನಮ್ಮ ಅಣ್ಣಮ್ಮ ದೇವಿ ಇದ್ದಾಳೆ, ನಮ್ಮ ಎಲ್ಲಮ್ಮನೂ ಇದ್ದಾಳೆ, ನಮ್ಮಲ್ಲಿ ಕ- ಮಂಟೇಸ್ವಾಮಿ ಇದ್ದಾರೆ, ಮಹದೇಶ್ವರನಿದ್ದಾರೆ, ತಾಯಿ ಚಾಮುಂಡಿ ಇದ್ದಾಳೆ, ಶ್ರೀಕಂಠೇಶ್ವರನು ಇದ್ದಾನೆ, ಹೀಗೆ ಭುವನೇಶ್ವರಿನೂ ಇದ್ದಾಳೆ. ಬಂಧುಗಳೇ, ಇದೆಲ್ಲ ಸೇರಿಯೇ ಕನ್ನಡ ಸಂಸ್ಕೃತಿ ಅಂತಾಗಿರೋದು. ಈ ತಾಯಿ ಮಂಟೇಸ್ವಾಮಿ ಇರ್ಬೋದು, ಮಹದೇಶ್ವರ ಇರ್ಬೋದು, ತಾಯಿ ಚಾಮುಂಡಿ ಇರ್ಬೋದು, ಪಾರ್ವತಿಯ ಇನ್ನೊಂದು ರೂಪವಾಗಿರುವಂತಹ ಭುವನೇಶ್ವರಿ ನಿಮಗೆ ಕನ್ನಡ ಕಲೀಲಿಕ್ಕೆ ಅಡ್ಡಿ ಆಗ್ತಾಳೆ ಅಡ್ಡಿ ಆಗ್ತಾಳೆ ಅಂತಂದ್ರೆ ನಿಮ್ಮ ನಿಷ್ಠೆ ಎಲ್ಲಿಗೆ ಮೇಡಮ್? ನಿಮ್ಮ ಜೊತೆ ಇರುವಂತ ನಿಮ್ಮ ಸಹಧರ್ಮೀಯರು ಇದಾರಲ್ಲ, ಅವರ ನಿಷ್ಠೆ ಎಲ್ಲಿಗೆ? ನಮಗೆ ಜನ್ಮಭೂಮಿನೂ ಇದೆ, ಪವಿತ್ರ ಭೂಮಿನೂ ಇದೆ. ಆದ್ರೆ ಮುಸಲ್ಮಾನರಿಗೆ ಜನ್ಮಭೂಮಿ ಇದು, ಅವರಿಗೆ ಪವಿತ್ರ ಭೂಮಿ ಮೆಕ್ಕಾ ಮದೀನಾ ಆಗಿದೆ. ಕ್ರೈಸ್ತರಿಗೆ ಜನ್ಮಭೂಮಿ ಇದು, ಅವರಿಗೆ ಪವಿತ್ರ ಭೂಮಿ ಯಾವುದು? ರೋಮ ಬೆತ್ಲೆಹೇಮ್ ಆಗಿದೆ. ಆದ್ರೆ ನಮಗೆ ಇದೇ ಜನ್ಮಭೂಮಿ, ಇದೇ ಪವಿತ್ರ ಭೂಮಿ. ಹಾಗಾದ್ಮೇಲೆ ನಾವೆಲ್ಲ ಒಟ್ಟಿಗೆ ಇರುವಂತದ್ದು ನಾವು ಕಲ್ತ್ಕೊಳ್ಬೇಕು. ಇತ್ತೀಚೆಗೆ ಧರ್ಮಸ್ಥಳದ ಹೋರಾಟವನ್ನು ನೀವು ನೋಡಿದ್ರಿ. ಧರ್ಮಸ್ಥಳದ ಹೋರಾಟದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅಂತ ನಿಮಗೆ ಗೊತ್ತಾಗಿದೆ. ದೀನಾ ಟಿವಿಯಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅವನ್ ಯಾರೋ ಬುರುಡೆ ದಾಸ ಬಂದ, ಬುರುಡೆ ಬುರುಡೆ ಅಂದ. ಓರ ನಮ್ಮ ಪೊಲೀಸರು ಎಸ್ ಐ ಟಿ ರಚನೆ ಮಾಡಿ ಪೊಲೀಸರು ಹೋಗಿ ಜೆ ಸಿ ಬಿ ತೆಗೆದು ಹಾಕ್ಸಿ ಗೊತ್ತು. ಮೊದಲು ಗುದ್ಲಿ ಹಾರನಲ್ಲಿ ತೆಗೆದ್ರು, ಆಗ್ಲಿಲ್ಲ. ಕೊನೆಗೆ ಜೆ ಸಿ ಬಿ ತಗೊಂಡೋಗಿ ಹಾಕಿಸಿದ್ರು. ಎಲ್ಲಿ ಇಪ್ಪತ್ನಾಲ್ಕು ಕಡೆ ಹಾಕಿದ್ರು ಕೂಡ ಸಿಗಲೇ ಇಲ್ಲ. ಕೊನೆಗೆ ಹೇಳ್ತಾನೆ, ಅವ್ನು ಯಾರ ಕನ್ವರ್ಟೆಡ್ ಕ್ರಿಶ್ಚಿಯನ್ ಚೆನ್ನಯ್ಯ ಅಂತ ಹೇಳಿ ನನಗೆ ಕಾಸು ಕೊಟ್ಟು ಬಂದು ಹೇಳಿಸಿದ್ರು ಅಂತ ಹೇಳ್ತಾರೆ. ನೀವು ಯೋಚನೆ ಮಾಡಿ, ಧರ್ಮಸ್ಥಳದ ಬಗ್ಗೆ ಹೋರಾಟ ಆರಂಭ ಆಗುತ್ತೆ. ಆದ್ರೆ ವಿಡಿಯೋ ಮಾಡೋದು ಸಮೀರ್ ಅನ್ನೋನು ಅವನ ಧರ್ಮದಲ್ಲಿ ನಡೆಯುವಂತ ಅನಾಚಾರಗಳ ಬಗ್ಗೆ ಯಾವ ತರ ವಿಡಿಯೋ ಮಾಡಿದನ? ಯಾವ ತರ ವಿಡಿಯೋ ಮಾಡಿದನ? ಅವನ ಧರ್ಮ ಮಾಡುವಂತಹ ಕೆಟ್ಟ ಕೆಲಸಗಳ ಬಗ್ಗೆ ಹೇಳಿದನ? ಅವನಲ್ಲಿ ಮ- ಮ- ಇದು ಮದ್ರಾಸಾಗಳಲ್ಲಿ ಸಣ್ಣ ಸಣ್ಣ ಮಕ್ಕಳ ಮೇಲೆ ನಡೆಯುವಂತಹ ಲೈಂಗಿಕ ದೌರ್ಜನ್ಯದ ಬಗ್ಗೆ ಮಾತಾಡಿದನ? ಯಾವತ್ತೂ ಮಾತಾಡ್ಲಿಲ್ಲ. ಆದ್ರೆ ಧರ್ಮಸ್ಥಳದ ವಿಚಾರ ಅಂತ ತೆಗೆದುಕೊಂಡ ನೀವು ಕೂಡ ಅಯ್ಯೋ ಏನೋ ಇರ್ಬೋದೇನೋ ಇರ್ಬೋದೇನೋ ತಲೆಗೆ ನೀವು ಹುಳ ಬಿಟ್ಕೊಬಿಟ್ಟಿದ್ರಿ. ಎಷ್ಟೋ ಜನ. ಬನ್ನಿ, ಹೇಳ್ತೀನಿ ನಾನು ಆಮೇಲೆ. ಕೇರಳ- ಕೇ- ಕೇರಳದ ಕಮ್ಯುನಿಸ್ಟ್ ಪಾರ್ಟಿಯವರು ಹೋಮ್ ಮಿನಿಸ್ಟರ್ಗೆ ಲೆಟರ್ ಬರೀತಾನೆ ರಾಜ್ಯಸಭಾದಲ್ಲಿ. ಆತ ಕಮ್ಯುನಿಸ್ಟ್ ಪಾರ್ಟಿಯ ಲೀಡರು, ಆತ ಲೆಟರ್ ಬರೀತಾನೆ. ಅದಾದ ನಂತರ ಅಲ್ ಜಜೀರಾ ಚಾನೆಲ್ ಅರಬ್ನಲ್ಲಿ ಇದ್ರ ಬಗ್ಗೆ ಸುದ್ದಿ ಪ್ರಸಾರ ಆಗುತ್ತೆ. ಎಸ್ ಡಿ ಪಿ ಐ ಅವರು ಹೈದರಾಬಾದ್ ನಲ್ಲಿ ಪ್ರೊಟೆಸ್ಟ್ ಮಾಡ್ತಾರೆ. ನಮ್ಮ ಧರ್ಮದ ವಿಚಾರಕ್ಕೆ ಯಾರ್ಯಾರು ಕೈ ಹಾಕಿದ್ರು ಅಂತ ನಿಮಗೆ ಗೊತ್ತಲ್ವಾ? ಏನ್ ಯಾವ ರೀತಿ ಪಿತೂರಿ ನಡೀತಾ ಇದೆ ಅಂತ ನಿಮಗೆ ಈಗಲಾದ್ರೂ ಅರ್ಥವಾಯ್ತು ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ದಯವಿಟ್ಟು ಕಡೆಯದಾಗಿ ನಿಮಗೆ ಹೇಳಲಿಕ್ಕೆ ಇಷ್ಟ ಬಯಸುವಂಥದ್ದು, ಬಾಲಗಂಗಾಧರ ತಿಲಕರನ್ನ ಬರೀ ಪಾಠದಲ್ಲಿ ಓದಬೇಡಿ. ಅವರು ಹಿಂದ್ವಿ ಸ್ವರಾಜ್ಯದ ಸಂಸ್ಥಾಪಕರಾಗಿರುವಂತಹ ಶಿವಾಜಿ ಮಹಾರಾಜರ ಜಯಂತಿನ ಯಾಕೆ ಮಾಡಿದ್ರು? ಯಾಕೆ ಸಾರ್ವಜನಿಕ ಗಣೇಶೋತ್ಸವನ ಆರಂಭವನ್ನು ಮಾಡಿದ್ರು? ಆಗ ಸ್ವಾತಂತ್ರ್ಯದ ಗುರಿ ಇತ್ತು. ಇವತ್ತು ಹಿಂದೂಗಳ ಒಟ್ಟಾಗಿ ಉಳಿದಿರುವ ದೇಶವನ್ನು, ತುಂಡಾಗಿ ಉಳಿದಿರುವ ದೇಶವನ್ನು ಉಳಿಸಿಕೊಳ್ಳುವಂತಹದಕ್ಕೆ ನಾವು ಈ ಗಣೇಶೋತ್ಸವವನ್ನು ನಾವು ಬಾ- ನಾವು ಒಂದು ವೇದಿಕೆಯಾಗಿ ಬಳಸ್ಕೊಳ್ಬೇಕು. ಬಂಧುಗಳೇ, ನಾನು ನಿಮ್ಮನ್ನ ಇಷ್ಟೇ ಕೇಳ್ತೀನಿ. ಯಾರನ್ನಾರು ನೋಡಿದ್ರೆ, ಯಾರೊಬ್ರು ಲೀಡ್ ನೋಡಿದ್ ಕೂಡಲೇ, ಏ ಅವ್ನ ಒಕ್ಕಲಿಗ ಲೀಡು, ಮೀಡಿಯಾದಲ್ಲಿ ಬರೀತಾರೆ, "He's a Vokkaliga strong man." ಇನ್ನೊಬ್ರು ಲೀಡರ್ ಬರೀತಾರೆ, ಲಿಂಗಾಯತ್ ಸ್ಟ್ರಾಂಗ್ ಮ್ಯಾನ್. ಇನ್ನೊಬ್ರನ್ನ ಬರೀತಾರೆ, ಓ ಮಸೀಹಾ ಆಫ್ ಬ್ಯಾಕ್ವರ್ಡ್ ಕ್ಲಾಸ್, ಏನು ವ- ಬ- ಹಿಂದುಳಿದ ಜಾತಿ ಜನಾಂಗಗಳ ಉದ್ಧಾರಕ. ಯಾವಾಗ ಕನ್ನಡಿಗರ ಪ್ರತಿನಿಧಿ ಆಗ್ತೀರಿ, ಕನ್ನಡಿಗರ ಲೀಡರ್ ಆಗ್ತೀರಿ?